ಕಡೆ ಏನಿದೆ ಈ ಕಾಜಾಪಟ್ಟಿ ಇದು ಲೆಕ್ಕಕ್ಕೆ ತಗೊಳ್ಬಾರ್ದು. ಇಲ್ಲಿಂದನೇ ನಮಗೆ ಇಲ್ಲಿಂದನೇ ಮೆಷರ್ ತಗೊಳ್ಬೇಕು, ಇಲ್ಲಿಂದ ತಗೊಳ್ಬಾರ್ದು. ಏನಕ್ಕೆ ಅಂದರೆ ನಾವು ಹುಕ್ ಹಾಕಿದಾಗ ಫಿಟ್ಟಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದೇನಿದೆ ಇದು ಒನ್ ಇಂಚ್ಗಿನ ಜಾಸ್ತಿ ಇದೆ ಅಗಲ, ಇದು ಲೆಕ್ಕಕ್ಕೆ ಬರಲ್ಲ, ಫಿಟ್ಟಿಂಗಿಗೆ ಇದು ಬರಲ್ಲ. ಇಲ್ಲಿಂದನೇ ಫಿಟ್ಟಿಂಗ್ ಸ್ಟಾರ್ಟ್ ಆಗೋದು. ಅದಕ್ಕೆ ನೋಡಿದಿರಾ ಕೆಲವರು ಇದನ್ನು ಚಿಕ್ಕದಾಗಿ ಹಾಕ್ತಾರೆ, ಕೆಲವರು ದೊಡ್ಡದಾಗಿ ಹಾಕ್ತಾರೆ, ಯಾಕಂದರೆ ಇದು ಲೆಕ್ಕಕ್ಕೆ ಬರಲ್ಲ. ಸೊ ಹುಕ್ಕು ಬಂದು ಇಲ್ಲಿದೆ, ಇಲ್ಲಿಂದನೂ ಫಿಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಮೆಷರ್ಮೆಂಟು. ಸೊ ಹಂಗಾಗಿ ಇಲ್ಲಿಂದ ನಾವು ಮೆಷರ್ ತಗೊಳ್ಳೋದು. ಸೊ ಗೊತ್ತಾಯಿತು ಅಂದ್ಕೊಳ್ತೀನಿ. ನೋಡಿ, ಈ ಕಡೆ ತಗೊಂಡಾಗ ಎಂಟು ಮುಕ್ಕಾಲು ಬಂತು. ಈ ಕಡೆ ನಾವು ಮೆಷರ್ ತಗೊಂಡಾಗ ನೋಡಿ ಇಲ್ಲಿಂದನೇ ತಗೊಳ್ಬೇಕು. ಎಂಟು ಇಂಚ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ? ಎಂಟು ಇಂಚು ಬರ್ತಾ ಇದೆ. ಈ ಕಡೆ ಎಂಟು ಮುಕ್ಕಾಲು ಇಂಚು ಬರ್ತಾ ಇದೆ, ಈ ಕಡೆ ಎಂಟು ಇಂಚು ಬರ್ತಾ ಇದೆ. ಸೊ ಇವಾಗ ಯಾವುದನ್ನು ಕನ್ಸಿಡರ್ ಮಾಡ್ತೀರಾ? ಎಂಟು ಮುಕ್ಕಾಲು ಕನ್ಸಿಡರ್ ಮಾಡ್ತೀರಾ ಚೆಸ್ಟ್ ಮೆಷರ್ಮೆಂಟು, ಎಂಟು ಇಂಚ್ ಕನ್ಸಿಡರ್ ಮಾಡ್ತೀರಾ? ಸೊ ಬಿಗಿನರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಪಕ್ಕಾ ಪ್ರಾಬ್ಲಮ್. ಇವಾಗ ತಲೆ ಕೆಡಿಸ್ಕೊಳ್ತಾರೆ ಬಿಗಿನರ್ಸ್, ನಾವು ಯಾವುದನ್ನು ತಗೊಳ್ಬೇಕು ಅಂತ. ಸೊ ಅದಾದಮೇಲೆ ಬ್ಯಾಕ್ ಮೆಷರ್ಮೆಂಟು ನೋಡಿ, ಹುಕ್ಸ್ ಬಿಚ್ಚಿದ ಮೇಲೆ ಇಷ್ಟು ಗ್ಯಾಪ್ ಕೊಟ್ಟರೆ ಮಾತ್ರ ಈ ಬ್ಲೌಸು ಈ ರೀತಿ ಫ್ಲಾಟಾಗಿ ಕೂತ್ಕೊಳ್ಳೋದು. ಇಲ್ಲಿ ನಾವು ಹುಕ್ ಹಾಕಿದ್ರೆ ಇದು ಎದ್ದೇಳುತ್ತೆ. ಅಂದರೆ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ಗಿನ ಜಾಸ್ತಿ ಇಟ್ಟಿದ್ದಾರೆ ಈ ಬ್ಲೌಸಲ್ಲಿ. ಈ ಬ್ಲೌಸು ಹೊಲ್ದಿರೋದೇ ರಾಂಗು, ಸರಿ ಇಲ್ಲ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಎಷ್ಟು ಬರುತ್ತೆ ಬ್ಯಾಕಲ್ಲಿ ನೋಡೋಣ. ಇಪ್ಪತ್ತು ಇಂಚು ಬರ್ತಾ ಇದೆ. ಇಪ್ಪತ್ತು ಬ್ಯಾಕು, ಬ್ಯಾಕ್ ಟ್ವೆಂಟಿ, ಫ್ರಂಟು ಒಂದು ಸೈಡು ಎಂಟು ಮುಕ್ಕಾಲು, ಇನ್ನೊಂದು ಸೈಡು ಎಂಟು ಇಂಚು. ಸೊ ಇವಾಗ ಹೆಂಗೆ ಕನ್ಸಿಡರ್ ಮಾಡ್ತೀರಾ? ಎಂಟು ಎಂಟು ಹದಿನಾರು ಇಪ್ಪತ್ತು ಮೂವತ್ತಾರು ಮೂವತ್ತಾರು ಮುಕ್ಕಾಲು. ಸೊ ಈ ರೀತಿ ಇದೆ ಅಂದ್ಕೊಳ್ತೀರಾ? ರಾಂಗ್ ಇದು. ಈ ಥರ ಬ್ಲೌಸ್ ಬಂದಾಗ ಹೇಗೆ ಮೆಷರ್ಮೆಂಟ್ ತೊಗೊಳ್ಳೋದು ಅಂತ ಡೀಟೇಲಾಗಿ ಹೇಳ್ಕೊಡ್ತೀನಿ ನೋಡಿ. ಸ್ಕಿಪ್ ಮಾಡಬೇಡಿ ಎಲ್ಲೂ ವಿಡಿಯೋನ. ಫಸ್ಟ್ ಹುಕ್ ಹಾಕ್ಬಿಡಿ ಈ ರೀತಿ. ಸೊ ಈ ರೀತಿ ಹುಕ್ ಹಾಕಿದಾಗ ನಾವು ಫ್ಲಾಟಾಗಿ ಹಾಕ್ಕೊಳ್ಳಿ ಬ್ಲೌಸ್ನ. ನೋಡಿ, ಈ ರೀತಿ ಫ್ಲಾಟಾಗಿ ಹಾಕಿದಾಗ ಏನಾಗುತ್ತೆ, ಇದು ಈ ಬ್ಯಾಕ್ ಪೋರ್ಷನ್ ಏನಿದೆ ಹಿಂಗೆ ಬರುತ್ತೆ. ನೀವು ಒಂದು ಸ ಒಂದು ನಿಮ್ಮ ಬ್ಲೌಸ್ನ ರಾಂಗ್ ಆಗಿರೋದು ತೆಗೆದು ನೋಡಿ. ನೋಡಿ, ಇದು ಫ್ರಂಟಿಗೆ ಬರ್ತಾ ಇದೆ, ಅಂದರೆ ಒಂದು ಹಾಫ್ ಇಂಚಷ್ಟು ಫ್ರಂಟಿಗೆ ಬರ್ತಾ ಇದೆ. ಇದು ಬ್ಯಾಕ್ ಪಾರ್ಟ್ ನಮಗೆ ಕಾಣಿಸ್ತಾ ಐತೆ. ಸೊ ಇವಾಗ ಇದನ್ನು ಫ್ಲಾಟಾಗಿ ಈ ರೀತಿ ಎಳ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಈ ನೆಕ್ಕೆಲ್ಲ ಕರೆಕ್ಟಾಗಿರಲಿ. ಈ ರೀತಿ ಹಾಕ್ಕೊಂಡು ನೋಡಿ, ಇಲ್ಲಿಂದ ನಾವು ಯಾವಾಗಲೂ ಕರೆಕ್ಟಾಗಿರೋ ಬ್ಲೌಸ್ ಏನು ಮಾಡ್ತೀವಿ, ಇಲ್ಲಿ ಏನು ಜಾಯಿನ್ ಆಗಿರುತ್ತೆ ಇಲ್ಲಿಂದ ತಗೊಳ್ತೀವಿ. ಈ ಥರ ಬ್ಲೌಸಲ್ಲಿ ನೀವು ಹಂಗೆ ಮಾಡೋಂಗಿಲ್ಲ, ಈ ರೀತಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಇಲ್ಲಿಂದ ತಗೊಳ್ಳಿ ಟೇಪ್, ಮೆಷರ್ಮೆಂಟ್ ಟೇಪ್ನ ಏನು ಫ್ರಂಟಿಗೆ ಇದು ಬಂದಿದೆ ಎಕ್ಸ್ಟ್ರಾ ಇಲ್ಲಿಂದ ತಗೊಳ್ಳಿ. ಇಲ್ಲಿಂದ ತಗೊಂಡು ಸೊ ಇಲ್ಲೂ ಅಷ್ಟೇ ಎಳಿಬೇಡಿ, ಎಲ್ಲೂ ಎಳೆದ್ರೆ ಗೊತ್ತಾಗುತ್ತೆ ನೆಕ್ಕು ಏನಿದೆ ಅದು ಹಿಂಗೆ ಅಗಲಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಎಳಿಬೇಡಿ, ನಾರ್ಮಲಾಗಿ ಇಟ್ಕೊಳ್ಳಿ ಟೇಪ್ನ. ನೋಡಿ ನಾನು ಇಲ್ಲಿಂದ ತೊಗೊಂಡಿದ್ದೀನಿ, ಇಲ್ಲಿಂದ ತೊಗೊಂಡು ನೋಡಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಷ್ಟು ಬರ್ತಾ ಇದೆ? ಹದಿನೇಳು ಇಂಚು ಬರ್ತಾ ಇದೆ. ಹದಿನೇಳು ಇಂಚು ಬ್ಯಾಕಲ್ಲಿ ಹದಿನೇಳು ಇಂಚು, ಮೂವತ್ತ ನಾಲ್ಕು ಇಂಚು, ಮೂವತ್ತ್ನಾಲ್ಕು ಇಂಚು. ಈ ಬ್ಲೌಸ್ ಕೊಟ್ಟಾಗಲೇ ನನಗೆ ಹೇಳಿದರು ಇದರಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ, ಮತ್ತು ನೀಟಾಗಿ ಕೂರ್ತಾ ಇಲ್ಲ, ಬೀಳ್ತಾ ಇದೆ, ಇಪ್ಪತ್ತೆಂಟು ಪ್ರಾಬ್ಲಮ್ ಹೇಳಿದ್ರು ಬಿಡಿ. ನಾನು ಈ ಈ ಬ್ಲೌಸ್ನ ಸುಮ್ಮನೆ ನನ್ನ ಸ್ಲೀವ್ ಲೆಂತ್ ಒಂದು ಕರೆಕ್ಟಾಗಿದೆ, ನನ್ನ ಸ್ಲೀವ್ ಲೆಂತ್ ಈ ಥರನೇ ಬೇಕು, ಹಾಗೆ ಏನಿದೆ ಡೀಪು ಬ್ರಾಡು, ಈ ಡೀಪ್ ಏನಿದೆ ಬ್ರಾಡ್ ಏನಿದೆ ಇದು ನನಗೆ ಈ ಥರನೇ ಬೇಕು ಅನ್ನೋದಕ್ಕೆ ಈ ಅಂತ ಹೇಳಿ ಈ ಬ್ಲೌಸ್ ಕೊಟ್ಟಿದ್ದು. ಅದರ್ವೈಸ್ ನಾನು ಅವ್ರದ್ದು ಬಾಡಿ ಮೆಷರ್ಮೆಂಟ್ ತೊಗೊಂಡಿದ್ದೆ. ಸೊ ಬಾಡಿ ಮೆಷರ್ಮೆಂಟಲ್ಲಿ ನನಗೆ ಬಂದಿದ್ದು ಮೂವತ್ತ ನಾಲ್ಕು ಕಾಲು ಇಂಚು. ಕಾಲು ಇಂಚು ನಾನು ಸ್ವಲ್ಪ ಲೂಸಾಗಿ ತೊಗೊಂಡಿದ್ದೆ, ಏನಕ್ಕೆ ಅವ್ರು ಸ್ವಲ್ಪ ಲೂಸಾಗಿ ಬೇಕಂತ ಹೇಳಿದರು. ಸೊ ಈ ರೀತಿ ನೀವು ಚೆಸ್ಟ್ ಮೆಷರ್ಮೆಂಟ್ನ ತಗೊಳ್ಬೇಕು. ಇನ್ನೂ ಒಂದು ಸರಿ ಹೇಳ್ತೀನಿ ನೋಡಿ, ಬ್ಲೌಸ್ನ ನೋಡಿ ಈ ರೀತಿ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಒಂದು ಸರಿ ಬೇಕಾದ್ರೆ ಐರನ್ ಮಾಡ್ಕೊಳ್ಳೋಂಗಿದ್ರೂ ಮಾಡ್ಕೊಂಬಿಡಿ, ಬೆಸ್ಟ್ ಅದು. ಈ ರೀತಿ ಹಾಕ್ಕೊಂಡಾಗ ನೆಕ್ಕನ್ನ ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಬೇಕು. ಹಿಂಗೆ ಇಟ್ಕೊಂಡು ಟೇಪಲ್ಲಿ ನೋಡಿ ಎಷ್ಟು ಸರಿ ನೋಡಿದ್ರು ಹದಿನೇಳು ಇಂಚೆ. ಸೊ ಫ್ರಂಟ್ ಹದಿನೇಳು ಇಂಚು, ಬ್ಯಾಕ್ ಹದಿನೇಳು ಇಂಚು, ಈ ರೀತಿ ನೀವು ಕನ್ಸಿಡರ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಕರೆಕ್ಟಾಗಿ ಬರುತ್ತೆ. ಸೊ ಅದಾದಮೇಲೆ ನೆಕ್ ಆಗಲ್ಲ, ನೆಕ್ ಆಗಲ್ಲ ಇದು ಕರೆಕ್ಟ್ ಇಲ್ಲ ಬ್ಲೌಸು, ಬಟ್ ನಿಮ್ಗೆ ಹೇಗೆ ಮೆಷರ್ ತೊಗೊಳ್ಳೋದು ಅಂತ ಒಂದು ಇದಕ್ಕೆ ನಾನು ಹೇಳ್ಕೊಡ್ತಾ ಇರೋದು. ನೋಡಿ ಬ್ಲೌಸ್ನ ಈ ರೀತಿ ಹಾಕ್ಕೊಳ್ಳಿ, ಹಿಂಗೂ ಹಾಕೊಂಬೇಡಿ ಹಿಂಗೂ ಹಾಕೊಂಬೇಡಿ, ಇದನ್ನು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಎಷ್ಟಿದೆ ನೋಡ್ಕೊಳ್ಳಿ, ನಾಲ್ಕು ಇಂಚು ನೆಕ್ ಅಗಲ ನಾಲ್ಕು ಇಂಚು. ಫೋಲ್ಡೆಡಲ್ಲಿ ನಾವು ಮಾರ್ಕ್ ಮಾಡುವಾಗ ಅದನ್ನು ಎರಡು ಇಂಚ್ ಅಂತ ಕನ್ಸಿಡರ್ ಮಾಡಬೇಕು. ಸೊ ಅದಾದಮೇಲೆ ಶೋಲ್ಡರ್ ಎಷ್ಟಿದೆ ಇಲ್ಲಿ, ಎರಡು ಕಾಲು ಇಂಚಿದೆ. ಸೊ ನಾವು ಸ್ಟಿಚಿಂಗಿಗೆ ಮಾರ್ಕ್ ಮಾಡುವಾಗ ಎರಡು ಕಾಲು ಇಂಚ್ಗೆ ಮುಕ್ಕಾಲು ಇಂಚು ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು, ಸ್ಟಿಚಿಂಗಿಗೆಲ್ಲ ಅದು ಬೇಕಾಗುತ್ತೆ. ಸೊ ಅದಾದಮೇಲೆ ಫ್ರಂಟ್ ನೆಕ್ ಡೀಪ್ ಟೇಪ್ನ ನೋಡಿ ಈ ರೀತಿ ಮಡಚಿ ಎಲ್ಲಿ ಫೋಲ್ಡ್ ಆಗಿದೆ ನೋಡಿ, ಆರೂವರೆ ಇಂಚಿಗೆ ಫೋಲ್ಡ್ ಆಗಿದೆ. ಅದಾದಮೇಲೆ ಬ್ಯಾಕ್ ನೆಕ್ ಡೀಪ್ ಟೇಪ್ನ ಈ ರೀತಿ ಇಟ್ಕೊಳ್ಳಿ, ಈ ಎಂಡ್ಗೆ ಫೋಲ್ಡ್ ಮಾಡಿ ಟೇಪ್ನ. ಎಷ್ಟು ಬರ್ತಾ ಇದೆ? ಹತ್ತುವರೆ ಇಂಚು ಡೀಪ್ ನೆಕ್ ಬರ್ತಾ ಇದೆ. ಸೊ ಅದಾದಮೇಲೆ ಸೊಂಟದ ಸುತ್ತಳತೆ ನೋಡ್ಕೊಳ್ಳೋದು ತುಂಬ ಈಸಿ, ಇದರಲ್ಲಿ ಏನಿಲ್ಲ. ಈ ಉಕ್ಪಟ್ಟಿಯಿಂದ ಈ ರೀತಿ ಟೇಪ್ ಇಟ್ಕೊಳ್ಳಿ, ಈ ರೀತಿ ಇಟ್ಕೊಂಡು ಮೂವತ್ತೊಂದು ಇಂಚು ಇಲ್ಲಿಗೆ ಎಂಡ್ ಮಾಡ್ಕೊಳ್ಬೇಕು, ಇಲ್ಲಿವರೆಗೂ ತಗೊಳ್ಬಾರದು, ಇಲ್ಲಿಗೆ ಎಂಡ್ ಮಾಡ್ಕೊಳ್ಬೇಕು. ಎಷ್ಟು ಬರ್ತಾ ಇದೆ ಅಲ್ಲಿಗೆ? ಮೂವತ್ತೊಂದು ಇಂಚು ಬರ್ತಾ ಇದೆ, ಮೂವತ್ತೊಂದು ಇಂಚು ಬರ್ತಾ ಇದೆ. ಸೊ ಅದಾದಮೇಲೆ ಸ್ಲೀವ್ ಲೆಂತ್ ಇಲ್ಲಿದೆಯಲ್ಲ, ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಉದ್ದ ಒಂಬತ್ತು ಕಾಲು ಇಂಚು ಬರ್ತಾ ಇದೆ ಉದ್ದ, ತೋಳಿನ ಉದ್ದ. ತೋಳಿನ ಸುತ್ತಳತೆ ಯಾವಾಗಲೂ ಈ ರೀತಿ ಟರ್ನ್ ಮಾಡಿಕೊಂಡು ಸೊ ಇಲ್ಲಿಂದ ತಗೊಳ್ಬೇಕು. ಎಷ್ಟಿದೆ? ಐದು ಕಾಲು ಇಂಚಿದೆ. ಸೊ ಈ ರೀತಿ ತಗೊಳ್ಬೇಕು. ಅದಾದಮೇಲೆ ನಾವು ಡಾಟ್ಸ್ ಹಾಕೋಕ್ಕೆ ನಮಗೆ ಮೇಯ್ನ್ ಬೇಕಾಗಿರೋದು ಬಸ್ಟ್ ಪಾಯಿಂಟ್. ಸೊ ಈ ಶೋಲ್ಡರ್ ಏನಿದೆ ಇಲ್ಲಿಂದ ಟೇಪ್ನ ಈ ರೀತಿ ಸೆಂಟರಲ್ಲಿ ಇಟ್ಕೊಂಡು ಈ ಡಾಟ್ ಇದೆಯಲ್ಲ, ಈ ಡಾಟ್ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಡಾಟ್, ಇಲ್ಲಿಂದ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಎಷ್ಟು ಬರ್ತಾ ಇದೆ? ಹತ್ತು ಇಂಚು ಬರ್ತಾ ಇದೆ. ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚು ಹಾಕೊಳ್ಳೋದು. ಸೊ ಇಷ್ಟು ತೊಗೊಂಡ್ರೆ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಭಾಳಷ್ಟು ಹೇಳಿದ್ದೀನಿ. ಈ ಡಾಟ್ ಪಾಯಿಂಟು ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಅದಕ್ಕೂ ನಾನು ಫಾರ್ಮುಲಾ ಹೇಳಿದ್ದೀನಿ, ಭಾಳಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಈ ರೀತಿ ಫ್ರಂಟ್ ಮೆಷರ್ಮೆಂಟ್ ತೊಗೊಳ್ಳೋದು ಹೇಗೆ ಅಂತಲೂ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರಲ್ಲಿ ವಿತ್ ಬ್ಲೌಸ್ ಕಟ್ಟಿಂಗ್ ಕೂಡ ಹಾಕಿದ್ದೀನಿ. ಬಟ್ ಇವಾಗ ಕಮೆಂಟ್ ಬಂದಿದ್ದರಿಂದ ಸೊ ಎಕ್ಸಾಕ್ಟಾಗಿ ಅದನ್ನೇ ಒಂದು ವಿಡಿಯೋ ಮಾಡಿ ಹೇಳ್ಬಿಡೋಣ, ನಿಮ್ಗೆ ಅರ್ಥ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸೊ ಈ ವಿಡಿಯೋ ಮಾಡಿದ್ದು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.